ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಕರೋನಾ ಇಡೀ ಜಗತ್ತನ್ನ ಯಾವ ರೀತಿಯಾಗಿ ಬಾಧಿಸಿತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಅದರ ಬೆನ್ನಲ್ಲೇ ಇದೀಗ ಚೀನಾದಲ್ಲಿ ಹೊಸ ವೈರಸ್ ಸ್ಫೋಟಗೊಂಡಿದೆ ಎನ್ನುವಂತ ಸುದ್ದಿ ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡೋದಕ್ಕೆ ಶುರುವಾಗಿದೆ. HMPV ಎನ್ನುವಂತ ಈ ಹೊಸ ವೈರಸ್ ಚೀನಾದಲ್ಲಿ ಇನ್ನಿಲ್ಲದಂತ ಸಮಸ್ಯೆಯನ್ನ ಸೃಷ್ಟಿ ಮಾಡ್ತಿದೆ ಎನ್ನುವಂತ ಸುದ್ದಿಯನ್ನ ನೀವು ಸೋಷಿಯಲ್ ಮೀಡಿಯಾ, ಒಂದಷ್ಟು ಮಾಧ್ಯಮಗಳಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಗಮನಿಸಿರ್ತೀರಿ. ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದ್ದಾವೆ, ಆಸ್ಪತ್ರೆಗಳು ಕಂಪ್ಲೀಟ್ ಆಗಿ ರಶ್ ಆಗಿದ್ದಾವೆ, ಎಲ್ಲ ಕಡೆಗಳಲ್ಲೂ ಕೂಡ ಹೆಣದ ರಾಶಿ ಅಥವಾ ಸ್ಮಶಾನದಲ್ಲಿ ಜಾಗ ಇಲ್ಲ, ಇಂತಹ ಒಂದಷ್ಟು ಭಯ ಹುಟ್ಟಿಸುವಂತ ಸುದ್ದಿಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಏನಾಗುತ್ತೆ ಅಂದ್ರೆ, ಚೀನಾದಲ್ಲಿ ಒಂದಷ್ಟು ಇಂತಹ ಸುದ್ದಿಗಳಿಗೆ ನಿರ್ಬಂಧವನ್ನ ಹೇರುವ ಕಾರಣಕ್ಕಾಗಿ ಅಥವಾ ಚೀನಾದಿಂದ ಈ ಸುದ್ದಿ ಹೊರಗಡೆ ಹೋಗದ ರೀತಿಯಲ್ಲಿ ನೋಡಿಕೊಳ್ಳುವಂತಹ ಕಾರಣಕ್ಕಾಗಿ ಹೊರ ಜಗತ್ತಿಗೆ ಈ ವಿಚಾರ ಬಹುತೇಕ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ಕರೋನಾ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಈಗ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಈ ವಿಚಾರ ಸದ್ದು ಮಾಡ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಅದರ ಆಧಾರದ ಮೇಲೆ ನಾವು ಸೇರಿದಂತೆ ನಮ್ಮ ಎಲ್ಲ ಮಾಧ್ಯಮಗಳು ಕೂಡ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಅಲ್ಲಿಯ ಅಸಲಿಯತ್ ಏನು, ವಸ್ತುಸ್ಥಿತಿ ಅಥವಾ ಅಲ್ಲಿಯ ಪರಿಸ್ಥಿತಿ ಹೇಗಿದೆ, ಒಂದಷ್ಟು ವಿಚಾರವನ್ನ ನಾವು ಗಮನಿಸ್ತಾ ಹೋಗೋಣ. ಯಾವ ರೀತಿಯಾಗಿ ಅಂದ್ರೆ, ಚೀನಾದ ಪ್ರಮುಖ ನಗರ ಆಗಿರುವಂತಹ ಶಾಂಘೈನಲ್ಲಿ ವಾಸ ಇರುವಂತ ಕನ್ನಡಿಗರೊಬ್ಬರನ್ನ ನಾನೀಗ ಮಾತಾಡಿಸ್ತಾ ಹೋಗ್ತೀನಿ. ಶಶಿ ಅಂತ ಹೇಳಿ ಸಾಕಷ್ಟು ವರ್ಷಗಳಿಂದ ಚೀನಾದಲ್ಲಿ ವಾಸ ಇದ್ದಾರೆ. ಕರೋನಾ ಸಂದರ್ಭದಲ್ಲೂ ಕೂಡ ನಮಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರು. ಈಗಲೂ ಕೂಡ ನಾವು ಅವರಿಂದಲೇ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡ್ತಾ ಹೋಗೋಣ. ಸದ್ಯ ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ನಾರ್ತ್ ಚೀನಾದಲ್ಲಿ, ಅಂದ್ರೆ ಚೀನಾದ ಉತ್ತರ ಭಾಗದಲ್ಲಿ ಈ ವೈರಸ್ನ ಆರ್ಭಟ ಜಾಸ್ತಿ ಆಗಿದೆ ಅಂತೆ. ಆದ್ರೆ ಇವರಿರೋದು ಸೌತ್ ಭಾಗದಲ್ಲಿ. ಒಟ್ಟಾರೆಯಾಗಿ ಅವರಿರುವಂತಹ ಜಾಗದಲ್ಲಿ ಯಾವ ರೀತಿಯಾದಂತಹ ವಾತಾವರಣ, ಪರಿಸ್ಥಿತಿ ಇದೆ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಿ?
ನಾನ್ ಸಖತ್ತಾಗಿದ್ದೀನಿ ಸರ್. ಒಂದು ಸ್ಮಾಲ್ ಕರೆಕ್ಷನ್, ನಾನು ಇರೋದು ಶಾಂಘೈ ಅಲ್ಲ, ಶೆಂಜನ್ ಅಲ್ಲಿ, ಶೆಂಜನ್ ಸಿಟಿ.
ಸಾರಿ.
ಶೆಂಜನ್.
ಅಂದ್ರೆ ಈಗ ಜನ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ನೀವಿರುವಂತ ಸಿಟಿ ಅಂದ್ರೆ ಯಾವ ರೀತಿಯಾಗಿರುವಂತ ಸಿಟಿ, ಎಷ್ಟು ಪ್ರಮುಖವಾದಂತ ನಗರ ಅದು? ಸ್ಟಾರ್ಟಿಂಗ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಓಕೆ, ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇಂಡಿಯಾದಲ್ಲಿ ಬ್ಯಾಂಗ್ಳೂರ್ ಇದೆ Silicon Valley of India ಅಂತ ಹೇಳ್ತಾರಲ್ಲ, ಅದೇ ತರ ಚೈನಾದಲ್ಲಿ Shenzhen is one of the most advance special economic zone ಅಂತ ಹೇಳ್ತಾರೆ. ಆಮೇಲೆ ವರ್ಲ್ಡ್ಸ್ ಬೆಸ್ಟ್ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ. ಇದು ತುಂಬಾ ಹೈಟೆಕ್ ಸಿಟಿ ಸರ್ ಇದು ಶೆಂಜನ್.
ಓಕೆ.
ಆಮೇಲೆ ಸಿಟಿ ತುಂಬಾ ದೊಡ್ಡದಾಗಿದೆ ದೊಡ್ಡದಾಗಿದೆ.
ಓಕೆ ಓಕೆ ಹಾ ಹಾ ಈಗ ನಮ್ಮ ಮಾಧ್ಯಮಗಳ
ಹ್ಮ್.
ಓಕೆ ಓಕೆ ಈಗ ನಮ್ಮ ಮಾಧ್ಯಮಗಳ ಸುದ್ದಿಯನ್ನ ನಾನು ನಿಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದೆ. ಹೊಸ ವೈರಸ್ ಸ್ಫೋಟಗೊಂಡಿದೆ, ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದ್ದಾವೆ, ಜನ ಮಾಸ್ಕ್ ಹಾಕೊಂಡು ಓಡಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಸ್ಯಾನಿಟೈಸರ್ ಬಳಸ್ತಾ ಇದ್ದಾರೆ, ಈ ರೀತಿಯ ಒಂದಷ್ಟು ಸುದ್ದಿ ನಮ್ಮಲ್ಲಿ ಓಡಾಡ್ತಾ ಇದೆ. ಜೊತೆಗೆ ನಮ್ಮ ಭಾಗದ ಶಾಸಕರಾಗಿರುವಂತ ರವಿ ಗಾಣಿಗ ಚೀನಾಗ್ ಹೋಗಿ ವಾಪಸ್ ಬಂದಂತವರು ಮಾಧ್ಯಮಗಳ ಮುಂದೆ ಮಾತಾಡುವಾಗ ಅವರು ಕೂಡ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ಚೀನಾದಲ್ಲಿ ಇಂಥದೊಂದು ಭಯಾನಕವಾದಂತ ಅಥವಾ ಭೀತಿ ಹುಟ್ಟಿಸುವಂತ ಪರಿಸ್ಥಿತಿ ಇದೆ ಅಂತ ಹೇಳಿ. ನೀವಿರುವಂತಹ ಭಾಗದಲ್ಲಿ ಇಂಥದ್ದೇನಾದ್ರೂ ಕಂಡು ಬರ್ತಾ ಇದೆಯಾ ಅಥವಾ ಇಂತಹ ಸುದ್ದಿ ಏನಾದ್ರೂ ನಿಮ್ಮ ಕಿವಿಗೆ ತಲುಪಿದ್ಯಾ ಹೇಗೆ ಸರ್?
ಇಲ್ಲ ಸರ್, ಆತರ ಏನೂ ಇಲ್ಲ, ಆತರ ಯಾವ್ದು ವಾತಾವರಣ ಇಲ್ಲ. ಅದು ನಾನು ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ನೋಡಿದೆ, ಆಮೇಲೆ ನನಗೆಲ್ಲ ವಾಟ್ಸಪ್ ಅಲ್ಲಿ ಕಾಲು ಮೆಸೇಜಸ್ ಎಲ್ಲ ಬರ್ತಾ ಇದಾರ ನೋಡಿ, ನನಗೆ ಆಶ್ಚರ್ಯ ಆಯ್ತು, ಏನಾಯ್ತಪ್ಪ ಅದು ಇಂಡಿಯಾದಲ್ಲಿ ಅಂತ. ಇಲ್ಲಿ ಆ ಥರ ಯಾವುದು ಈ ತರ ಆ ಥರ ವಾತಾವರಣನೇ ಇಲ್ಲ ಇಲ್ಲಿ.
ಹ್ಮ್
ಓಕೆ, ಇವನ್ ಅವರು ಎಲ್ಲ ಕಂಟ್ರೋಲ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಅದು ಮಕ್ಕಳ ಸ್ಕೂಲು ಅಲ್ಲಿ ಎಲ್ಲ ಹೇಳ್ಬೇಕಲ್ಲ, ಟೀಚರ್ಸ್ ಹೇಳ್ಬೇಕಲ್ಲ.
ಹ್ಮ್ ಹ್ಮ್
ಈಗ ನನ್ನ ಮಗಳಾಯ್ತು, ನನ್ನ ಮಗ ಆಯ್ತಲ್ಲ, ಅವ್ರ ಸ್ಕೂಲಲ್ಲೂ ಏನು ಹೇಳಿಲ್ಲ, ಹುಷಾರಾಗಿರಪ್ಪ, ಅದೇನೋ ಹೊಸ ಇದು ಬರ್ತಾ ಇದೆ, ನೀವು ಮಾಸ್ಕ್ ಹಾಕೊಳ್ಳಿ, ಸ್ಯಾನಿಟರಿ ಯೂಸ್ ಮಾಡಿ, ಅಥವಾ ನಾಳೆಯಿಂದ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ, ಆಮೇಲೆ PE class cancel ಮಾಡೋಣ, ಸೋಷಿಯಲ್ ಗ್ಯಾದರಿಂಗ್ ಸ್ಟಾಪ್ ಮಾಡೋಣ, ಆ ಥರದ್ದು ಏನು ನಮಗೆ ಈ ಥರದ್ದು ಬರ್ತಾನೆ ಇಲ್ಲ ಇಲ್ಲಿ.
ಹ್ಮ್
ಆ ಥರದ್ದು ಯಾವುದು ಸಿಚುವೇಶನೇ ಇಲ್ಲ ಇಲ್ಲಿ. ಎಲ್ಲ ನಾರ್ಮಲ್ ಲೈಫ್ ಇದೆ ನಮಗೆ ಇಲ್ಲಿ ಡೈಲಿ.
ಓಕೆ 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 ಸರ್, ಈಗ ನಮ್ಮ ಭಾರತ ಅಂತ ತಗೊಂಡಾಗ ಈಗ ದೆಹಲಿಯಲ್ಲಿ ಏನಾಗುತ್ತೆ ಅಥವಾ ಈ ಕಡೆ ತಮಿಳುನಾಡಲ್ಲಿ ಏನಾಗುತ್ತೆ ಅನ್ನೋದು ದೆಹಲಿಯವ್ರಿಗೆ ಗೊತ್ತಾಗುತ್ತೆ, ದೆಹಲಿಯಲ್ಲಿ ಏನಾಗ್ತಿದೆ ಅನ್ನೋದು ತಮಿಳುನಾಡವ್ರಿಗೆ ಗೊತ್ತಾಗುತ್ತೆ, ಥ್ರೂ ಮೀಡಿಯಾ ಮಾಧ್ಯಮಗಳ ಮೂಲಕ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅಲ್ಲೂ ಅಂಥದ್ದೇ ವಾತಾವರಣ ಇದೆಯಾ? ಅಂದ್ರೆ ನಾರ್ತ್ ಭಾಗದಲ್ಲಿ ಏನಾಗುತ್ತೆ ಅನ್ನೋದು ಸೌತಿಗೆ, ಸೌತ್ ಭಾಗದಲ್ಲಿ ಏನಾಗುತ್ತೆ ಅನ್ನೋದು ನಾರ್ತ್ಗೆ ಆರಾಮಾಗಿ ಗೊತ್ತಾಗುತ್ತಾ ಫ್ರೀ ಆಗಿ ಹೇಗೆ ಮಾಧ್ಯಮಗಳ ಮೂಲಕ?
ಆರಾಮಾಗಿ ಆರಾಮಾಗಿ ಮಾಧ್ಯಮ ಮೂಲಕ ಅಂತಲ್ಲ, ಈಗ ಜನ ಮೂಲಕನೇ ಗೊತ್ತಾಗುತ್ತೆ ನಮ್ಗೆ. ಏನಕ್ಕಂದ್ರೆ ನಾನಿರೋದು ಶೆಂಜನ್ ಸಿಟಿ. ಶೆಂಜನ್ ಸಿಟಿಯಲ್ಲಿ ಲೋಕಲ್ ಜನ ತುಂಬಾ ಕಡಿಮೆ ಇದ್ದಾರೆ. ಎಲ್ಲ ಬೇರೆ ಬೇರೆ, ಈಗ ನಾರ್ತ್ ಚೈನಾದವರು, ಆಮೇಲೆ ಈಸ್ಟರ್ನ್ ಪಾರ್ಟ್, ವೆಸ್ಟರ್ನ್ ಪಾರ್ಟ್, ಆಮೇಲೆ ನಾರ್ತ್ ಈಸ್ಟರ್ನ್ ಪಾರ್ಟ್ ಚೈನಾದವರು ಇದ್ದಾರೆ. ಆಮೇಲೆ ತುಂಬಾ ಫಾರಿನರ್ಸು ಇದ್ದಾರೆ ಇಲ್ಲಿ ನಾನಿರೋ ಸಿಟಿ ಶೆಂಜನಲ್ಲಿ. ಹಾಗಾಗ್ಬಿಟ್ಟು ನಮಗೆ ನ್ಯೂಸ್ ತುಂಬಾ ಫಾಸ್ಟ್ ಆಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಇಲ್ಲಿ ಲೋಕಲ್ ಸೋಷಿಯಲ್ ಮೀಡಿಯಾ ಇರುತ್ತಲ್ಲ, ವಿ ಚಾಟ್ ಅಂತ ಇದೆ, ಆಮೇಲೆ ವೈಬೋ ಅಂತ ಇದೆ, ಅದರಲ್ಲೆಲ್ಲ ನ್ಯೂಸ್ ಎಲ್ಲ ಬರುತ್ತಲ್ಲ, ಅದರಲ್ಲೆಲ್ಲ ತೋರಿಸ್ತಾರಲ್ಲ ವಿಡಿಯೋದೆಲ್ಲ, ಆ ಥರ ಎಲ್ಲ ನಮಗೆ ಶೇರ್ ಆಗುತ್ತೆ.
ಹ್ಮ್
ಬಟ್ ಆ ಥರ ಯಾವುದು ನಮಗೆ ಇದುವರೆಗೂ ನಾನು ಒಂದು ನನಗೆ ಲೋಕಲ್ ಬಂದಿಲ್ಲ.
ಹ್ಮ್
ಬಂದಿದ್ರೆ ನಾನೇ ತೋರಿಸ್ತಾ ಇದ್ದೆ ನಿಮಗೆ. ಆ ಥರ ನನಗೆ ಎನಿ ಲೋಕಲ್ ಸೋಷಿಯಲ್ ಮೀಡಿಯಾದಲ್ಲಿ ಎನಿ ವಿಡಿಯೋ ಗಿಡಿಯೋ ಬಂದ್ರೆ ನಾನೇ ನಿಮಗೆ ಶೇರ್ ಮಾಡ್ತಾ ಇದ್ದೆ ಆ ವಿಡಿಯೋನ.
ಹ್ಮ್
ಆ ಥರ ಇಲ್ಲ, ಏನು ಬಂದಿಲ್ಲ ಇಲ್ಲಿ. ಆಮೇಲೆ ನಾನು ಕೆಲಸ ಮಾಡೋದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅಲ್ಲಿ ಒಂದು 2,000 ಜನ ಎಂಪ್ಲಾಯ್ಸ್ ಇದ್ದಾರೆ.
ಓಕೆ ಓಕೆ
ಅವ್ರ ಎಂಪ್ಲಾಯ್ಸ್ ಎಲ್ಲ ಬೇರೆ ಬೇರೆ ಅಂದ್ರೆ ಪ್ರಾವಿನ್ಸ್ ಇಂದ ಬಂದಿದ್ದಾರೆ.
ಹ್ಮ್
ಸೊ ಅವ್ರಿಗೂ ಅದು ಏನ್ ಇನ್ಫಾರ್ಮೇಶನ್ ಆ ಥರ ಡಿಸ್ಕಷನೇ ಇಲ್ಲ ಅಂತ ನಾನು ಹೇಳ್ಬೋದು.
ಹ್ಮ್
ನಾರ್ಮಲ್ ಆಗಿದೆ. ಈಗ ನೋಡಿ, next month Chinese New Year ಹಬ್ಬ ಬರ್ತಾ ಇದೆ ಇಲ್ಲಿ. That is one of the biggest festival in China. ಎಲ್ಲರೂ ಜನ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಸಲ ಚೈನೀಸ್ ನ್ಯೂ ಇಯರ್ ಹಾಲಿಡೇಗೆ ಎಲ್ಲಿ ಹೋಗೋಣ ಎಂಜಾಯ್ ಮಾಡಕ್ಕೆ, ನೀವೆಲ್ಲ ಹೋಗ್ತಾ ಇದ್ದಾರೆ, ನೀವೆಲ್ಲ ಹೋಗ್ತಿದ್ರೆ, ಏನ್ ಪ್ಲಾನ್ ಮಾಡ್ತಿದ್ದೀರಾ, ಹಾಲಿಡೇ ಪ್ಲಾನ್.
ಓಕೆ
ಜನ ಪ್ಲಾನ್ ಮಾಡ್ತಾ ಇದಾರೆ, ಟ್ರಾವೆಲ್ ಮಾಡೋ ಪ್ಲಾನ್ ಮಾಡ್ತಾ ಇದಾರೆ.
ಹ್ಮ್
ಇದೇ ಒಂದು 4 ವರ್ಷದ ಹಿಂದ್ಗಡೆ 2020,
ಹ್ಮ್ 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 ಸರ್, ಇದರಲ್ಲಿ
ಸಾರಿ, ಅದೇ 2021 2022 ಅಲ್ಲಿ ಒಂದು 3 to 4 years back, 3 to 4 years back ಅಲ್ಲಿ ಏನಿತ್ತು, ಜನ ಎಲ್ಲ ಟ್ರಾವೆಲ್ ರೆಸ್ಟ್ರಿಕ್ಟ್ ಮಾಡ್ತಿದ್ರೆ, ಬೇಡ ಅಲ್ಲಿ ಲಾಕ್ಡೌನ್ ಆಗಿದೆ, ಇಲ್ಲಿ ಹೋಗೋದು ಬೇಡ, ಇಲ್ಲಿ ಲಾಕ್ಡೌನ್ ಆಗಿದೆ, ಮನೇಲೆ ಕೂತ್ಕೊಳ್ಳೋಣ, ಮನೇಲೆ ಏನಾರ ಮಾಡೋಣ ಅಂತರ ಇತ್ತು.
ಹ್ಮ್ ಹೇಳಿ, ಕಂಟಿನ್ಯೂ ಮಾಡಿ, continue.
ಇವಾಗ ಆತರ ಇಲ್ಲೇ ಇಲ್ಲ. ಜನರೆಲ್ಲ ಡೊಮೆಸ್ಟಿಕ್ ಟ್ರಾವೆಲ್ ಮಾಡೋ ಪ್ಲಾನ್ ಮಾಡ್ತಾ ಇದಾರೆ, ಇಂಟರ್ನ್ಯಾಷನಲ್ ಟ್ರಾವೆಲ್ ಆಲ್ರೆಡಿ ಬುಕ್ ಮಾಡ್ತಾ ಇದಾರೆ ಟಿಕೆಟ್ಸ್.
ಆಲ್ರೆಡಿ ಪ್ಲಾನ್ ಮಾಡಿ ಟಿಕೆಟ್ಸ್ ಬುಕ್ ಮಾಡಿ ಮಾಡ್ತಾರೆ.
ಓಕೆ.
ಆಮೇಲೆ ಕೆಲವು ಜನ ಆನ್ಯುವಲ್ ಲೀವ್ ಹಾಕೊಂಡು ನಾಳೆಯಿಂದನೇ ಹೋಗ್ತಾ ಇದಾರೆ ಬೇರೆ ಬೇರೆ ಊರಿಗೆಲ್ಲ.
ಹ್ಮ್ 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 ಹ್ಮ್
ಸೊ ಈಗೆಲ್ಲ ಒಂಥರ ಹಾಲಿಡೇ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಈಗ. ಚೈನೀಸ್ ನ್ಯೂ ಇಯರ್ ದೊಡ್ಡ ಹಬ್ಬ ಅದು. It will be like one of the world's mass migration ಅಂತ ಹೇಳ್ಬೋದು ನೀವು. ಅದು ಎವ್ರಿ ಇಯರ್ ಆಗುತ್ತೆ ಇಲ್ಲಿ ಚೈನಾದಲ್ಲಿ. ಅಂದ್ರೆ ಈಗ ನಾರ್ತ್ ಚೈನಾದವ್ರು ಸೌತ್ ಬರ್ತಾರೆ, ಸೌತ್ ನಾರ್ತ್ ಹೋಗ್ತಾರೆ.
ಹ್ಮ್. ಸರ್, ಈಗ ಇನ್ನೊಂದು ಪ್ರಶ್ನೆ.
ಹಾ, ಕೇಳಿ.
ಓಕೆ, ಈ ಮೀಡಿಯಾ ಪರಿಸ್ಥಿತಿ ಹೇಗಿದೆ ಸರ್ ಈಗ ಚೀನಾದಲ್ಲಿ? ಅಂದ್ರೆ ಇಂತಹ ಸುದ್ದಿಗಳನ್ನು ಆರಾಮಾಗಿ ಪ್ರಸಾರ ಮಾಡಬಹುದಾ ಅಥವಾ ಹೇಗೆ? ಅಥವಾ ಸೋಷಿಯಲ್ ಮೀಡಿಯಾದಲ್ಲೂ ಇಂಥ ವಿಡಿಯೋಗಳನ್ನ ನಮ್ಮಲ್ಲಿ ಬೇಕಾ ಎಲ್ಲ ವಿಡಿಯೋಗಳನ್ನ ಹರಿಬಿಡ್ತೀವಿ ನಾವು, ಎಲ್ಲವನ್ನೂ ಕೂಡ ಸೋಷಿಯಲ್ ಮೀಡಿಯಾ ಮೂಲಕ ತಿಳಿಸ್ತೀವಿ. ಆ ರೀತಿಯಾಗಿ ಒಂದು ಫ್ರೀಡಮ್ ಇದೆಯಾ ಹೇಗೆ?
ಆ ಥರ ಬರುತ್ತೆ ಸರ್, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರುತ್ತೆ. ಯಾಕಂದ್ರೆ ನಾವಂತೂ ಇಲ್ಲಿ ಲೋಕಲ್ ನ್ಯೂಸ್ ಚಾನೆಲ್ ನೋಡಲ್ಲ ನಾವು.
ಹ್ಮ್
ಯಾಕೆ ಮ್ಯಾಕ್ಸಿಮಮ್ ನಾವೆಲ್ಲ ಮೊಬೈಲಲ್ಲೇ ಇರೋದು. ಈಗ ಟಿವಿ ಆನ್ ಮಾಡೋದೇ ತುಂಬಾ ರೇರ್ ನಾವು ಆನ್ ಮಾಡೋದು. Maybe once in a month or once in 2 months ನಾವು ಟಿವಿ ಆನ್ ಮಾಡೋದು.
ಹ್ಮ್
ಎಲ್ಲ ಮ್ಯಾಕ್ಸಿಮಮ್ ಮೊಬೈಲಲ್ಲೇ ಇರ್ತೀವಿ ನಾವು. ಸೊ ಮೊಬೈಲಲ್ಲಿ ಆ ಥರ ಏನಿದ್ರೆ ನ್ಯೂಸ್ ನಮಗೆ ಬಂದ್ಬಿಡುತ್ತೆ.
ಹ್ಮ್
ಬಟ್ ಈ ತರ ಯಾವುದು ಬಂದಿಲ್ಲ. ಇವನ್ ಅವರು ಕಂಟ್ರೋಲ್ ಮಾಡಿದ್ರು ಕೂಡ ಬಟ್ ಇಂಡೈರೆಕ್ಟ್ ಆಗಿ ಆದ್ರೂ ಬರ್ಬೇಕಲ್ಲ.
ಹ್ಮ್
ಈಗ
ಹ್ಮ್.
ಅಟ್ಲೀಸ್ಟ್ ಜನ ಆದ್ರೂ ಮಾತಾಡ್ಬೇಕಲ್ಲ, ಗಾಸಿಪ್ಸ್ ಅಂತ ಹೇಳ್ತಾರಲ್ಲ, ಅದನ್ನ ಆಗ್ಬೇಕಲ್ಲ, ಅದು ಇಲ್ಲ. ಆತರ ಏನು ಯಾರು ಮಾತಾಡ್ತಾ ಇಲ್ಲ.
ಓಕೆ ಓಕೆ.
ಆತರ ಆತಂದ್ರೆ ಆತರ ಫೀಲಿಂಗೇ ಇಲ್ಲ ಇಲ್ಲಿ ಜನರಿಗೆ.
ಈ
ಅದೇನೋ ಹೊಸ ವೈರಸ್ ಬಂದಿದೆ ಅಂತೆ, ಮತ್ತೆ ನಾವು ಸ್ಟಾರ್ಟ್ ಆಗಿದೆ, ಹುಷಾರಪ್ಪ, ಹಂಗೆ ಹಿಂಗೆ ಅಂತ ಆತರ ಫೇಶಿಯಲ್ ಎಕ್ಸ್ಪ್ರೆಷನ್, ಆತರ ಫೀಲಿಂಗ್ಸೇ ಇಲ್ಲ ನಮಗೆ ಇಲ್ಲಿ.
ಹ್ಮ್
ನನಗೆ ಅದೇ ಆಶ್ಚರ್ಯ ಆಯ್ತು, ಇದು ಇಂಡಿಯನ್ ಮೀಡಿಯಾ ನೋಡ್ಬಿಟ್ಟು, ಇಂಡಿಯನ್ ನ್ಯೂಸ್, ಆಮೇಲೆ ನಂಗೆ ಏನು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಬರ್ತದೆ, ನನಗೆ ಆಶ್ಚರ್ಯ ಆಯ್ತು, ಏನಪ್ಪ ಇದು ಅಂತ. ಆಮೇಲೆ ನಾನು ಕೆಲವು ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನಾರ್ತ್ ಚೈನಾ ಶಾಂಘೈಲಿ, ಆಮೇಲೆ ಊಶಿ ಅಂತ ಒಂದು ಸಿಟಿ ಇದೆ, ಆಮೇಲೆ ಬೀಜಿಂಗ್ ಅಲ್ಲಿ ಕೆಲವು ಕಡೆ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಇಂಡಿಯನ್ಸ್ ಇದ್ದಾರೆ.
ಹ್ಮ್.
ಅವ್ರಿಗೆ ನಾನು ಫೋನ್ ಮಾಡಿ ಕೇಳಿದೆ, ನಮ್ಮ ಕನ್ನಡದವರೇ ಮತ್ತೆ ಅವರು, ಅವ್ರಿಗೆಲ್ಲ ಕೇಳಿದೆ ನಾನು, ಏನಪ್ಪಾ ಈ ತರ ನನಗೆ ಯೂಸ್, ಅವರು ಇಲ್ಲ ಶಶಿ ಈ ತರ ಏನು ಆ ತರ ಸಿಚುವೇಶನ್ ಇಲ್ಲ ಇಲ್ಲಿ ಅಂತ ಹೇಳಿದ್ರು. ಆಮೇಲೆ Hospitals
Okay okay. sir,
hospitals.
ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಹಾಸ್ಪಿಟಲ್ಗಳು ಫುಲ್ ರಶ್ ಆಗಿರುವಂತ ವಿಡಿಯೋ. ಹಾ
ಸಾರಿ, ನಿಮ್ದು ವಾಯ್ಸ್ ಬ್ರೇಕ್ ಆಗ್ತಾ ಇದೆ, ಬಟ್ ನಾನು ಕ್ಯಾಶ್ ಮಾಡಿದೆ, ಅದೇನೋ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಬಟ್ ಎಲ್ಲ ನಮ್ದು ನ್ಯೂಸ್ ನ್ಯೂಸ್ ಚಾನೆಲ್ ನೋಡಿ ಅದು ವಿಡಿಯೋ ತೋರಿಸ್ತಿರ್ತಾರೆ, ಮೇಲ್ಗಡೆ ಅನ್ವೆರಿಫೈಡ್ ವಿಡಿಯೋ ಅಂತ ಹಾಕಿರ್ತಾರೆ.
ಹಾ.
ಈವನ್ ನ್ಯಾಷನಲ್ ನ್ಯೂಸ್ ಚಾನಲ್ ಅಷ್ಟೇ ಅನ್ವೆರಿಫೈಡ್ ವಿಡಿಯೋ ಅಂತ ಹಾಕ್ತಿದ್ದಾರೆ. ಸೊ ಇದೇ ನಂದು ಕ್ವಶನ್ ಮೀಡಿಯಾದವ್ರಿಗೆ, ಅನ್ವೆರಿಫೈಡ್ ವಿಡಿಯೋಸ್ನ ತೋರಿಸ್ಬಿಟ್ಟು ಯಾಕೆ ನೀವು ಜನರಿಗೆ ತರ ಗಾಬರಿ ಮಾಡ್ತೀರಾ? ನೀವು ರಿಯಲ್ ಮೀಡಿಯಾದವರಾದ್ರೆ, ನೀವು ಪಕ್ಕಾ ನೀವು ಆನೆಸ್ಟ್ ಮೀಡಿಯಾ ಆದ್ರೆ ನೀವು ವೆರಿಫೈಡ್ ವಿಡಿಯೋ ಮಾಡಿ ತೋರಿಸಿ. ಸೊ ನಮ್ದು ವೆರಿಫೈಡ್ ವಿಡಿಯೋ ನೋಡಿ ಅಂತ ತೋರಿಸಿ. ಅದನ್ನ ಯಾಕೆ ತೋರಿಸ್ತಾರೆ? ಸುಮ್ಮನೆ ಯಾವ್ದೋ ಒಂದು ಯಾವ್ದೋ ಹಳೆ ವಿಡಿಯೋ ಅದು. ಆಮೇಲೆ ಅದು ನೋಡಿದೆ ನಾನು ವಿಡಿಯೋ ನೋಡಿದ್ರೆ ಹಾಸ್ಪಿಟಲ್ ರಶ್ ಆಗಿದೆ. ರಶ್ ಆಗಿದ್ರೆ ಕೆಲವೊಂದ್ಸಲ ಕಾಮನ್ ರಶ್ ಇರುತ್ತೆ, ಯಾಕಂದ್ರೆ ಜನ ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್, ಪ್ರೈವೇಟ್ ಕ್ಲಿನಿಕ್ ಯಾರು ಹೋಗಲ್ಲ, ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಗಾಗ್ಬಿಟ್ಟು ಸಾಮಾನ್ಯವಾಗಿ ಅವ್ನ ವೀಕೆಂಡ್ಸ್ ಹಾಸ್ಪಿಟಲ್ ರಶ್ ಇರುತ್ತೆ ಇಲ್ಲಿ.
ಸೊ ಆ ತರ ಅದು ತೋರಿಸ್ಬಿಟ್ಟು ಅದು ಎಡಿಟ್ ಮಾಡಿ ಅನ್ವೆರಿಫೈಡ್ ಅಂತ ಹೇಳ್ಬಿಡ್ತಾರೆ ಮತ್ತೆ.
ಸರ್, ಈಗ ಇನ್ನೊಂದು ಪ್ರಶ್ನೆ, ಈ ಕರೋನಾ ಸಂದರ್ಭದಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಇನ್ಫಾರ್ಮ್ ಮಾಡಿದ್ರು? ಕರೋನಾ ಸ್ಪ್ರೆಡ್ ಆಗ್ತಿದೆ ಅನ್ನೋದು ಚೀನಾದಲ್ಲಿ ಇದ್ದಾಗ ನಿಮ್ಮ ಗಮನಕ್ಕೆ ಬಂದಿದ್ದು ಹೇಗೆ? ಅಥವಾ ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ರು, ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದು ಹೇಗೆ ಆ ಸಂದರ್ಭದಲ್ಲಿ?
ಇಮಿಡಿಯೇಟ್ ಸ್ಕೂಲ್ ಎಲ್ಲ ಸ್ಟಾಪ್ ಆಯ್ತು. ಸ್ಕೂಲ್ಗೆಲ್ಲ ಅವರು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಯ್ತು. ಆಮೇಲೆ ನಮ್ಮ ಕಂಪ್ನಿಗಳಿಗೆಲ್ಲ ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆಯ್ತು. ಆಮೇಲೆ ಕೆಲವೊಂದು ಏರಿಯಾದಲ್ಲೆಲ್ಲ ಲಾಕ್ಡೌನ್ ಸ್ಟಾರ್ಟ್ ಆಯ್ತು. ಆಮೇಲೆ ಈ ಊರಿಂದ ಈ ಊರಿಗೆ ಹೋಗಬಾರ್ದು ಅಂತ ಒಂದು ರೆಸ್ಟ್ರಿಕ್ಷನ್ ಬಂತು. ಆ ಊರಿಂದ ಬಂದವರು ಜನ ಕ್ವಾರಂಟೈನ್ ಆಗಬೇಕು ಅಂತ ನ್ಯೂಸ್ ಬಂತು. ಆಮೇಲೆ ಏನೇ international travels 21 days, 14 days, 7 days ಆ ಥರ ಕ್ವಾರಂಟೈನ್ ಆಗಬೇಕು ಅಂತ ಆ ಥರ ಎಲ್ಲ ಬಂತು. ಆಮೇಲೆ ಇವ್ರದ್ದು ವ್ಯಾಕ್ಸಿನ್ ರಿಲೀಸ್ ಆದ ತಕ್ಷಣ ವ್ಯಾಕ್ಸಿನ್ ತಗೋಬೇಕು ಅಂತ ಬಂತು. ಆಮೇಲೆ ಡೈಲಿ ನಾವು ಸ್ವ್ಯಾಬ್ ಟೆಸ್ಟ್ ಮಾಡಿಸ್ಬೇಕು, ಅದಂತೂ ತುಂಬಾ ಪ್ರಾಬ್ಲಮ್ ಆಯ್ತು ನಮಗೆ. ಡೈಲಿ ಸ್ವ್ಯಾಬ್ ಟೆಸ್ಟ್ ಮಾಡಿಸ್ಬೇಕು ಅಂದ್ರೆ ಗಂಟ್ಲಲ್ಲಿ ಅದು ಟೆಸ್ಟ್ ಮಾಡ್ಬಿಟ್ಟು ಒಂದು QR code ಕೊಡ್ತಾ ಇದ್ರು. ಅದನ್ನ ಚೆಕ್ ಮಾಡಿ ಗ್ರೀನ್ ಕೋಡ್ ಅಂದ್ರೆ ನಮಗೆ ಅಲೋ ಮಾಡೋದು ಆಫೀಸಲ್ಲಿ ಅಥವಾ ಎನಿ ಪಬ್ಲಿಕ್ ಪ್ಲೇಸ್ ಅಲ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ಸ್ ಅಲ್ಲಿ ಕೂಡ ಅಷ್ಟೇ, ಅದು ಗ್ರೀನ್ ಕೋಡ್ ತೋರಿಸ್ಬಿಟ್ಟೆ ನಾವು ಹೋಗ್ಬೇಕು. So that green code is valid only for like 24 hours and 48 hours ಅಂತ ಇತ್ತದು. ಡಿಪೆಂಡಿಂಗ್ ಅಪಾನ್ ಸಿಚುವೇಶನ್ ತುಂಬಾ ಸೀರಿಯಸ್ ಆದ್ರೆ ಓನ್ಲಿ 24 ಅವರ್ಸ್. ಓಕೆ, ಸಿಚುವೇಶನ್ ಸ್ವಲ್ಪ ಓಕೆ ಬಂದ್ರೆ 48 ಅವರ್ಸ್ ಅಂತ ಇತ್ತು. ಆಮೇಲೆ 72 ಅವರ್ಸ್ ಮಾಡಿದ್ರು, ಆ ತರ ಇತ್ತು. ಬಟ್ ಇವಾಗ ಆ ತರ green code, health checkup, green code ಬೇಕು, ಆ ತರ ಏನು ಇಲ್ಲ.
okay.
ಆ ತರ ನಮ್ಗೆ ಏನಂದ್ರೆ ಆ ತರ ಅಟ್ಮಾಸ್ಫಿಯರ್ ಇಲ್ಲ ಅಂತ ಹೇಳ್ತೇನೆ ನಾನೀಗ.
ಈಗ ಈಗ ಇಲ್ಲಿ ನಮ್ಮ ಮಾಧ್ಯಮಗಳಲ್ಲಿನ ವಾದ ಅಥವಾ ಚರ್ಚೆ ಆಗ್ತಿರೋದೇನಪ್ಪಾ ಅಂದ್ರೆ, ಚೀನಾ ತನ್ನ ದೇಶದಲ್ಲಿ ಆಗ್ತಿರುವಂತ ವಿಚಾರವನ್ನ ಹೊರ ಜಗತ್ತಿಗೆ ಹೇಳ್ತಾ ಇಲ್ಲ, ಚೀನಾಗೆ ಹೊರ ಜಗತ್ತಿನ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ಈ ರೀತಿಯ ಒಂದಷ್ಟು ಚರ್ಚೆ ನಡೀತಾ ಇದೆ. ಅಟ್ಲೀಸ್ಟ್ ಚೀನಾದಲ್ಲಿ ಅವರ ಪ್ರಜೆಗಳಿಗಾದ್ರೂ ಈ ತರ ಪರಿಸ್ಥಿತಿ ಇದ್ರೆ ತಿಳಿಸ್ಲೇಬೇಕಾಗತ್ತೆ. ಚೀನಾಗೆ ಅಥವಾ ಚೀನಾ ಸರ್ಕಾರಕ್ಕೆ ತನ್ನ ಪ್ರಜೆಗಳ ಬಗ್ಗೆ ಎಷ್ಟು ಕೇರ್ ಇರುತ್ತೆ ಸರ್, ಅಥವಾ ಎಷ್ಟು ಕಾಳಜಿ ಇರುತ್ತೆ, ಎಷ್ಟು ಅವರು ಕೇರ್ ಮಾಡ್ತಾರೆ ಅಂತ ತನ್ನ ಪ್ರಜೆಗಳ ಒಳಿತಿನ ಬಗ್ಗೆ ಅಥವಾ ಆರೋಗ್ಯ ವಿಚಾರದಲ್ಲಿ ಎಷ್ಟು ಕೇರ್ ಮಾಡ್ತಾರೆ?
ಅದು ನಾನು ಹೇಗೆ ಹೇಳ್ಬೇಕಂದ್ರೆ ಸರ್, ನೀವು ಚೈನಾ ಎಷ್ಟು ಡೆವಲಪ್ ಆಗಿದೆಯಲ್ಲ ಅದು ಬಂದು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಡೆವಲಪ್ ಆಗಿದೆಯಲ್ಲ. ನಾನು ರಾತ್ರಿ 12 ಗಂಟೆ ಆಗಲಿ 1 ಗಂಟೆ ಆಗಲಿ ನಾನು ಫ್ರೀಯಾಗಿ ಓಡಾಡ್ತೀನಿ. ನಾನು ಇಲ್ಲಿ ಯಾರು ಬಂದು ನನಗೆ ಯಾರು ಪೊಲೀಸ್ ಬಂದು ಹ್ಯಾರಾಸ್ ಮಾಡಲ್ಲ, ಎಷ್ಟು ಗಂಟೆ ಏನು ಹೋಗ್ತಿದ್ಯಾ. ಆಮೇಲೆ ಇವನ್ ಇಲ್ಲಿ ಹುಡುಗರು ಅಷ್ಟೇ ಆರಾಮಾಗಿ ಓಡಾಡ್ತಾರೆ, ಯಾರು ಬಂದು ಅವ್ರಿಗೆ ಹ್ಯಾರಾಸ್ ಮಾಡೋದು ಆ ಥರ ಏನೂ ಇಲ್ಲ. ಸೊ ಇದ್ರ ಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ every citizen is very happy and ಇಲ್ಲಿ ಮ್ಯಾಕ್ಸಿಮಮ್ ಫ್ರೀಡಮ್ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ.
ಓಕೆ.
ಮ್ಯಾಕ್ಸಿಮಮ್ ಫ್ರೀಡಮ್ ಇದೆ. ಆಮೇಲೆ ತುಂಬಾ ಫೆಸಿಲಿಟಿ ಇದೆ, ಇನ್ಫ್ರಾಸ್ಟ್ರಕ್ಚರ್ ಅಂತೂ ಅಮೇಸಿಂಗ್. ಅದನ್ನ ನೀವು ಮೀಡಿಯಾದವ್ರು ಏನ್ ಮಾಡ್ಬೇಕಂದ್ರೆ ಡೆವಲಪ್ಮೆಂಟ್ ತೋರಿಸ್ಬೇಕು, ಎಷ್ಟು ಡೆವಲಪ್ ಆಗಿದೆ, ನಾವು ಎಷ್ಟು ಡೆವಲಪ್ ಆಗಿದೆ, ಅವ್ರು ಎಷ್ಟು ಡೆವಲಪ್ ಆಗಿದ್ದಾರೆ ಅಂತ ಅದನ್ನ ಕಂಪೇರ್ ಮಾಡಬೇಕು. ಅದು ಬಿಟ್ಕೊಟ್ಟು ಪಾಕಿಸ್ತಾನ್ಗೆ ಕಂಪೇರ್ ಮಾಡ್ತಾರೆ, ಅದು ಕಂಪೇರ್ ಮಾಡೋ ದೇಶನೇ ಅಲ್ಲ ಸರ್. ಆಮೇಲೆ ನಾನು ಬಂದು ಆಲ್ಮೋಸ್ಟ್ ನಂಗೆ ಎಷ್ಟು ಇಲ್ಲಿ ಒಂದು 22 ಇಯರ್ಸ್ ಆಯ್ತು ನಾನು ಬಂದಿಲ್ಲಿ. ಸೊ ಇದುವರೆಗೂ ನನಗೆ ಯಾವ ಥರದ್ದು ನನಗೆ ಡೈಲಿ ಬೇಸಿಕ್ ಲೈಫಲ್ಲಿ ಯಾವುದು ಪ್ರಾಬ್ಲಮ್ ಬಂದಿಲ್ಲ. ಇವತ್ತು ಚೈನಾ ಬಂದ್, ಶೆಂಜನ್ ಬಂದ್ ಆ ಥರ ಆಗಿಲ್ಲ, ಯಾವುದು ರಾಯ್ಟ್ಸ್ ಆಗಿಲ್ಲ, ಆಮೇಲೆ ಟಕ್ ಅಂತ ಕರೆಂಟ್ ಹೋಗಿಲ್ಲ, ಆಮೇಲೆ ಇವತ್ತು ನೀರಿಲ್ಲ, ಆ ಥರ ಏನೂ ಆಗಿಲ್ಲ ಸಿಚುವೇಶನ್ ನಮಗೆ ಇಲ್ಲಿ. ತುಂಬ ನಾವು we are really ತುಂಬ ಹ್ಯಾಪಿ ಆಗಿದ್ದೀವಿ ನಾವು ಇಲ್ಲಿ.
ಆಮೇಲೆ ನಮಗೆ ಗೌರ್ಮೆಂಟ್ ಆ ಥರ ಇದೆ, ಹಂಗಿದೆ ಹಿಂಗಿದೆ, ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ ಅಂತಾರೆ. ಏನಕ್ಕೆ ಬೇಕು sir freedom of speech? Freedom of life ಇದ್ರೆ ಸಾಕು, ಫ್ರೀಡಮ್ ಆಫ್ ಸ್ಪೀಚ್ ಏನಕ್ಕೆ ಬೇಕು ನಿಮಗೆ? ಏನಕ್ಕೆ ನೀವು ಅಪೋಸ್ ಮಾಡ್ತೀರಾ? Because you have a very quality of life ಇಲ್ಲಿ. ಎಷ್ಟು ನೀವು ರೋಡ್ಸ್ ನೋಡಿ, ಇನ್ಫ್ರಾಸ್ಟ್ರಕ್ಚರ್ ನೋಡಿ, ಬೇಸಿಕ್ಸ್ ನೋಡಿ, ಇಲ್ಲಿ ಆರಾಮಾಗಿದೆ. ಸೊ ಹಾಗಾಗಿ ಅಲ್ಲ ಇದ್ರೆ ಏನಕ್ಕೆ ನಾವು ಜನ ಕ್ವಶನ್ ಮಾಡ್ಬೇಕು? ಸೊ ಅದೇ ನಾನು ಏನು ಹೇಳ್ತೇನೆ ಅಂದ್ರೆ, ನೀವು ಎಕ್ಸ್ಪೀರಿಯನ್ಸ್ಡ್, ನೀವು ಒಂದು ಮೀಡಿಯಾ ಪ್ರೊಫೆಷನಲ್, ನಿಮ್ಗೂ ಅದನ್ನೇ ಹೇಳಿ ನಾನು ಮೆಸೇಜ್ ಕೊಡ್ತೇನೆ ಅಂದ್ರೆ, ನೀವು ಕಂಪೇರ್ ಮಾಡಿ, ಅವ್ರು ಎಷ್ಟು ಡೆವಲಪ್ ಆಗಿದ್ರೆ ನಾವು ಎಷ್ಟು ಡೆವಲಪ್ ಆಗಿದ್ದೀವಿ, ಆ ಥರ ಕಂಪ್ಯಾರಿಸನ್ ಮಾಡಿ. ಅದು ಬಿಟ್ಕೊಟ್ಟು ನಾವು ಪಾಕಿಸ್ತಾನಿ ಕಂಪೇರ್ ಮಾಡಿದ್ವಿ, ಬಾಂಗ್ಲಾದೇಶಕ್ಕೆ ಕಂಪೇರ್ ಮಾಡಿದ್ರೆ ನಾವು ಯಾವತ್ತೂ ಮುಂದೆ ಹೋಗಲ್ಲ. ಸೊ ಇದೇ ನಂದು ಮೆಸೇಜ್. ನಾನು ಎಲ್ಲ ಮೀಡಿಯಾದವರು ನಾನು ಹೇಳೋದಂದ್ರೆ ಕಂಪೇರ್ ಮಾಡಿ ಬಂದ್ಬಿಟ್ಟು. ಆಮೇಲೆ ಕೆಲವು ಜನ ಹೇಳ್ತಾರೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ ಅಂತ.
ಸರ್, ಈಗ ಇನ್ನೊಂದು ಚೀನಾ ಕಡೆಯಿಂದ ಒಂದು clarity.
ತಗೊಂಡು ಏನ್ ಮಾಡ್ತಾರೆ Freedom of speech?
Sir, ಈಗ ಇನ್ನೊಂದು ಚೀನಾ ಕಡೆಯಿಂದ ಒಂದು ಕ್ಲಾರಿಟಿ.
ಏನಕ್ಕೆ ಬೇಕು ನಮ್ಗೆ ಇಲ್ಲಿ?
ಓಕೆ ಓಕೆ ಸರ್, ಇನ್ನೊಂದು ಪ್ರಶ್ನೆ. ಚೀನಾ ಕಡೆಯಿಂದ ಒಂದು ಕ್ಲಾರಿಟಿ ಬಂದಿದೆ. ಚಳಿಗಾಲ ಜಾಸ್ತಿ ಆಗಿರುವಂತ ಕಾರಣಕ್ಕಾಗಿ ಸಹಜವಾಗಿ ಉಸಿರಾಟದ ಸಮಸ್ಯೆ ಎದುರಾಗುತ್ತೆ. ಈ ಕಾರಣಕ್ಕೆ ಒಂದಷ್ಟು ಭಾಗದಲ್ಲಿ ಈ ಮಾಸ್ಕ್ ಹಾಕೊಂಡು ಓಡಾಡಿ ಅಂತ ನಾವೇ ಸೂಚನೆ ಕೊಟ್ಟಿದ್ದೀವಿ ಅಂತ. ಅಂದ್ರೆ ವಿಪರೀತ ಚಳಿ ಇದೆಯಾ ಹೇಗೆ ಸರ್ ಅಲ್ಲಿ? ನನ್ನ ಪ್ರಕಾರ ಹಾಸ್ಪಿಟಲ್ ರಶ್ ಆಗಿದೆ ಅಂದ್ರೆ ಆ ಚಳಿಗಾಲದ ಕಾರಣಕ್ಕಾಗಿ ಒಂದಷ್ಟು ಅನಾರೋಗ್ಯ ಸಮಸ್ಯೆ ಉಂಟಾಗಿರ್ಬೋದು.
ಅದು ಈ ಸಲ ಸ್ವಲ್ಪ ಚಳಿಗಾಲ ಲೇಟಾಗಿ ಸ್ಟಾರ್ಟ್ ಆಗಿದೆ ಇಲ್ಲಿ. ಇವ ಸಂಜೆನಲ್ಲಿ ನೋಡಿ, ನಮಗೆ ನಾರ್ಮಲಿ ಇದು ಜನವರಿ ಈ ಟೈಮಲ್ಲಿ ಸಿಂಗಲ್ ಡಿಜಿಟ್ ಇರ್ಬೇಕು ನಮಗೆ ಟೆಂಪರೇಚರ್ ಹೋಗುತ್ತೆ, 3 ಅಥವಾ 4 ಡಿಜಿಟ್. ಬಟ್ ಇವತ್ತು ಹೊರಗಡೆ ಏನಿದೆ ಅಲ್ಲ, ಇವತ್ತು 12 to 15 degree ಇದೆ. ಆಮೇಲೆ ಇವತ್ತು ಮಧ್ಯಾಹ್ನ 12 ಗಂಟೆಗೆಲ್ಲ ಒಂದು ನಿಯರ್ಲಿ 20 ಡಿಗ್ರಿವರೆಗೂ ಹೋಗುತ್ತೆ. ರಾತ್ರಿ 10 12 ಡಿಗ್ರಿ ಹೋಗುತ್ತೆ ಇಲ್ಲಿ ಟೆಂಪರೇಚರ್. ಸೊ ಅದು ಸಹಜ, ಅದು ಕಾಮನ್ ಅಲ್ಲ ರೀ. ಈಗ ಎನಿ ಕ್ಲೈಮೇಟ್ ಚೇಂಜ್ ಆಗ್ಬಿಟ್ರೆ ಕೆಮ್ಮು ಬರೋದು, ನೆಗಡಿ ಬರೋದು, ಫ್ಲೂ ಬರೋದು, That's very common.
ಓಕೆ.
ಅದು ಮೊನ್ನೆ ನನಗೂ ಬಂದು ಹೋಯ್ತು, ಒಂದು 2-3 ವೀಕ್ಸ್ ಬ್ಯಾಕ್ ನನಗೂ ಒಂದು ಕಾಮನ್ ಕೋಲ್ಡ್ ನೆಗಡಿ ಬಂದು ಹೋಯ್ತು. ನಾನು ಯಾವ ಮೆಡಿಸಿನ್ ತೊಗೊಂಡಿಲ್ಲ, ಏನಿಲ್ಲ, ನಮ್ದು ಇಂಡಿಯನ್ ಕಷಾಯ ಮಾಡ್ಕೊಂಡೆ ನಾನು. ಅದರಲ್ಲಿ ಇವನ್ ನನ್ನ ಫ್ಯಾಮಿಲಿಗೂ ಮಕ್ಕಳಿಗೆಲ್ಲ ಬಂದಿತ್ತು, ಅದು ಸೇಮ್ ಅದೇ ಆಯ್ತು. ಸುಮ್ಮನೆ ಅದು ಇಂಡಿಯನ್ ಕಷಾಯ ಇದೆಯಲ್ಲ, ಅವ್ರು ಇವ್ರು ಚೈನೀಸ್ ಹರ್ಬಲ್ ಇರುತ್ತಲ್ಲ, ಆರೆಂಜ್, ಈಗ ಆರೆಂಜ್ ಫ್ರೂಟ್ ಬರುತ್ತಲ್ಲ, ಅದು ಸಿಪ್ಪೆನ ಡ್ರೈ ಮಾಡಿಬಿಟ್ಟು ಅದನ್ನ ಕುದಿಸ್ಕೊಂಡ್ಬಿಟ್ಟು ಕುಡಿತಾರೆ. ಅದು ತುಂಬಾ ಚೆನ್ನಾಗಿ, ಅದೇ ವೆರಿ ಎಫೆಕ್ಟಿವ್ ಅದು. ಅದೇ ಮಾಡ್ಕೊಂಡು ನಾವೆಲ್ಲ ಇದು ಮಾಡಿದ್ವಿ.
ಓಕೆ. ಹ್ಮ್ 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 ಈಗ ಬಹಳ ಆತಂಕ ಅಂತ ಹೇಳ್ತಿರೋದೇನಪ್ಪಾ ಅಂದ್ರೆ, ಸರ್, ಈಗ ಆತಂಕ ಅಂತ ಹೇಳ್ತಿರೋದಂದ್ರೆ 14 ವರ್ಷದ ಒಳಗಿನ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದೆ ಅಂತ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಸ್ಪ್ರೆಡ್ ಆಗ್ತಾ ಇದೆ. ಹಾಗೇನಾದ್ರೂ ಆಗಿದ್ರೆ ನಿಮ್ಮ ಮಕ್ಕಳಿಗೆ ನನ್ನ ಪ್ರಕಾರ ಮೊದಲೇ ಇನ್ಫಾರ್ಮ್ ಮಾಡ್ತಾ ಇದ್ರು, ಸ್ಕೂಲ್ಗೆ ಬರಬೇಡಿ ಅನ್ನುವ ರೀತಿಯಲ್ಲೋ ಅಥವಾ ಸ್ಕೂಲ್ಗೆ ಬರುವಾಗ ಮಾಸ್ಕ್ ಅನ್ನ ಧರಿಸಿ ಅಂತನೋ ಅಥವಾ ಒಂದು ಸಣ್ಣ ಜಾಗೃತಿ ಮೂಡಿಸುವ ಕೆಲಸ ಆಗ್ತಾ ಇತ್ತು. ನನ್ನ ಪ್ರಕಾರ ನಿಮ್ಮ ಶಾಲೆಗೆ ಹೋಗುವಂತ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಇಂಥ ಸುದ್ದಿಯನ್ನ ತಿಳಿಸಿಲ್ಲ.
ಅವನು ಏಯ್ತ್ ಗ್ರೇಡು ಅವನಿಗೆ ಸ್ಕೂಲ್ ನಡೀತಾ ಇದೆ. ಅವನು ಹೋಗ್ತಾ ಇರೋದು ಪಕ್ಕಾ ಲೋಕಲ್ ಪಬ್ಲಿಕ್ ಗೌರ್ಮೆಂಟ್ ಸ್ಕೂಲ್ ಅದು ಅವ್ನು ಹೋಗ್ತಾ ಇರೋದು ಇಲ್ಲಿ, ನನ್ನ ಮಗ.
ಅವನಿಗೆ ಅವನು ಜೂನಿಯರ್ಸ್ ಆಯ್ತು, ಅವ್ನ ಕ್ಲಾಸ್ಮೇಟ್ಸ್ ಆಯ್ತು, ಅವ್ನ ಸೀನಿಯರ್ಸ್ ಆಯ್ತು, ಯಾರಿಗೂ ಕ್ಲಾಸಲ್ಲಿ ಟೀಚರ್ ಏನು ಈ ತರದ್ದು ಅಟ್ಮಾಸ್ಫಿಯರೇ ಬಂದಿಲ್ಲ ಅವ್ರಿಗೆ. ಅವ್ರು ತುಂಬಾ ನಾರ್ಮಲ್ ಸ್ಕೂಲ್ ಹೇಗೆ ನಡೀತಾ ಇದೆ, ಒಂದು PE class ಇರುತ್ತೆ, ಆಮೇಲೆ PE competition ಇರುತ್ತೆ, ಆಮೇಲೆ ಅವ್ರಿಗೆ ಈಗ ನೆಕ್ಸ್ಟ್ ವೀಕ್ ಅವ್ರಿಗೆ ಎಕ್ಸಾಮ್ ಇದೆ ಅವ್ರಿಗೆ. ಅಂದ್ರೆ ಇವರೆಲ್ಲ ಇಲ್ಲೆಲ್ಲ ಸೆಮಿಸ್ಟರ್ ಸಿಸ್ಟಮ್ ಅಲ್ಲ ಇಲ್ಲಿ. So 8th grade first semester ಅವ್ರದ್ದು ಎಕ್ಸಾಮ್ ಇದೆ. ಅದಾದ್ಮೇಲೆ ಅವ್ರಿಗೆ ವಿಂಟರ್ ಹಾಲಿಡೇ ಬರುತ್ತೆ ಚೈನೀಸ್ ನ್ಯೂ ಇಯರ್ ಹಬ್ಬಗೆ. ಸೊ ಹಾಗಾಗ್ಬಿಟ್ಟು ಅವ್ರಿಗೆ ಆ ತರ ಏನೂ ಇಲ್ಲ ಅವ್ರಿಗೆ. ಇಲ್ಲಾಂದ್ರೆ ಹೇಳ್ತಿದ್ರಲ್ಲ, ಎಕ್ಸಾಮ್ ಆದ್ಮೇಲೆ ಎಲ್ಲೂ ಟ್ರಾವೆಲ್ ಮಾಡಬೇಡಿ, ನೀವು ನಾರ್ತ್ ಚೈನಾಗ ಹೋಗ್ಬೇಡಿ, ನೀವು ಆ ಕಡೆ ಹೋಗ್ಬೇಡಿ, ಈ ಕಡೆ ಹೋಗ್ಬೇಡಿ ಅಂತ. ಏನಕ್ಕಂದ್ರೆ ಶೆಂಜನ್ is mixed city ಇದು. It's entire China population mixed city. ನೀವು ಶೆಂಜನ್ ಅಲ್ಲಿ ನೋಡ್ಬೋದು, ಲೋಕಲ್ ಜನ ಕಡಿಮೆ ಇಲ್ಲಿ, ಔಟ್ಸೈಡರ್ಸ್ ಜನ ಜಾಸ್ತಿ ಇದ್ದಾರೆ. ಹಾಗಾಗ್ಬಿಟ್ಟು ಅವ್ರ ಸ್ಕೂಲಲ್ಲಿ ಟೀಚರ್ಸ್ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡ್ಬೋದಲ್ಲ. ಇಲ್ಲ ಏನ್ ಮಾಡ್ಬಿಡ್ತಾರೆ, ಪ್ರತಿಯೊಂದು ಪೇರೆಂಟ್ಸ್ದು ನಮ್ದು ವಿಚಾಟ್ ID ಇರುತ್ತೆ ಆ ಸ್ಕೂಲ್ ಟೀಚರ್ ಹತ್ರ. ಸೊ ಅವ್ರು ನಮ್ಗೆ ಏನ್ ಮಾಡ್ತಾರೆ, ಮೆಸೇಜ್ ಕಳ್ಸ್ಬಿಡ್ತಾರೆ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ದಯವಿಟ್ಟು ಎಲ್ಲೂ ಹೋಗ್ಬೇಡಿ ಅಂತ. ಅದು ಲಾಸ್ಟ್ ಟೈಮ್ ಕೋವಿಡ್ ಟೈಮಲ್ಲಿ ಈ ತರ ಇತ್ತು, ಬರ್ತಾ ಇತ್ತು ನಮಗೆ ಮೆಸೇಜ್ ಬರ್ತಾ ಇತ್ತು, ಎಲ್ಲೂ ಹೋಗ್ಬೇಡಿ, ಮಕ್ಕಳನ್ನ ಕರ್ಕೊಂಡು ಆ ಸಿಟಿಗೆ ಹೋಗ್ಬೇಡಿ, ಮಕ್ಕಳನ್ನ ಕರ್ಕೊಂಡು ಈ ಏರಿಯಾಗೆ ಹೋಗ್ಬೇಡಿ. ಈಗ ಫಾರ್ ಎಕ್ಸಾಂಪಲ್ ನೀವು ಬ್ಯಾಂಗ್ಳೂರಲ್ಲಿ, ನೀವು ಇಂದಿರಾನಗರಲ್ಲಿ ಇದ್ರೆ, ನಿಮ್ಮ ಮಕ್ಕಳು ಅಲ್ಲಿ ಇಂದಿರಾನಗರ್ ಲೋಕಲ್ ಸ್ಕೂಲ್ ಅಲ್ಲಿ ಇದ್ರೆ ಅವ್ರ ಟೀಚರ್ ಮೆಸೇಜ್ ಕಳಿಸ್ತಾರೆ, ನೀವು ಮೆಜೆಸ್ಟಿಕ್ ಏರಿಯಾಗೆ ಹೋಗ್ಬೇಡಿ, ಇಲ್ಲ ಹೊಸಕೋಟೆ ಅಥವಾ ಬಂದರ್ಘಟ್ಟ ಹತ್ರ ಹೋಗ್ಬೇಡಿ, ಆತರ ಆ ಏರಿಯಾ ವೈಸು ಎಲ್ಲಿ ತುಂಬಾ ಸ್ಟ್ರಾಂಗ್ ಇರುತ್ತಲ್ಲ, ಈಗ ಸ್ಪ್ರೆಡ್ ಆಗಿರುತ್ತಲ್ಲ, ಅಲ್ಲಿ ಹೋಗ್ಬೇಡಿ ಅಂತ ಅವರೇನೋ ಮೆಸೇಜ್ ಕಳಿಸ್ತಾರೆ. ಬಟ್ ಈ ಸಲ ಆತರ ಯಾವ ಮೆಸೇಜು ಬಂದಿಲ್ಲ ನಮಗೆ. ಸ್ಕೂಲ್ ಟೀಚರ್ ಆಯ್ತು, ಪ್ರಿನ್ಸಿಪಾಲ್ ಆಯ್ತು.
Thank you so much, ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರಿ. Thank you.
Okay sir, okay.
Okay ಬಂಧುಗಳೇ, ನೀವು ಚೀನಾದಲ್ಲಿ ಇರುವಂತಹ ಶೆಂಜನ್ ಸಿಟಿಯಲ್ಲಿ ಇರುವಂತಹ ಶಶಿ ಅವರ ಮಾತನ್ನ ಕೇಳಿಸ್ಕೊಳ್ತಾ ಇದ್ರೆ, ಹೆಚ್ಚು ಕಡಿಮೆ 22 ವರ್ಷದಿಂದ ಅವರಲ್ಲಿ ವಾಸ ಇದ್ದಾರೆ. ಕರೋನಾ ಬಂದಂತ ಸಂದರ್ಭದಲ್ಲಿ ಚೀನಾದಲ್ಲಿ ಏನಾಗ್ತಿದೆ ಎನ್ನುವಂತ ಮಾಹಿತಿಯನ್ನ ನಮಗೆಲ್ಲರೂ ತಿಳಿಸ್ತಾ ಇದ್ದವರು ಅವರೇ. ನಾನು ಆ ಸಂದರ್ಭದಲ್ಲಿ ಯಾವುದೋ ಒಂದು ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಗ ಅವರು ಇನ್ಫಾರ್ಮ್ ಮಾಡ್ತಾ ಇದ್ರು, ನೋಡಿ ಈ ಕರೋನಾ ಎನ್ನುವಂತ ವೈರಸ್ ಕಾಣಿಸ್ಕೊಂಡಿದೆ, ಈಗೆಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತಿದೆ, ಸಾಕಷ್ಟು ಮಂದಿ ಸಾವನ್ನಪ್ತಾ ಇದ್ದಾರೆ, ಬಹಳ ಡೇಂಜರ್ ಅಂತ ಇಲ್ಲೆಲ್ಲ ಕಡೆಗಳಲ್ಲಿ ಮಾತಾಡ್ತಿದ್ದಾರೆ. ಈ ರೀತಿಯ ಒಂದಷ್ಟು ಮಾಹಿತಿಯನ್ನು ನಮಗೆ ತಿಳಿಸಿದ್ರು. ಅದಾದ ಬಳಿಕ ಅದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆ ಕಾರಣಕ್ಕಾಗಿ ನಾನು ಇದೀಗ ಶಶಿ ಅವರನ್ನ ಮಾತಾಡಿಸ್ದೆ. ಆದ್ರೆ ಇವರ ಮಾತಿನ ಮೂಲಕವೇ ಇದೇ ಸತ್ಯ ಅಂತಲೂ ಕೂಡ ನಾನಿಲ್ಲಿ ಪ್ರೂವ್ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ಒಂದಷ್ಟು ಜನ ಆತಂಕಕ್ಕೊಳಗಾಗಿರ್ತಾರೆ. ಈ ಆತಂಕದ ಅನುಭವ ನನಗೆ ಹೇಗಾಯ್ತು ಅಂದ್ರೆ, ನಮ್ಮ ಕುಟುಂಬದಲ್ಲೇ ನಿನ್ನೆ ಒಂದಷ್ಟು ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಏನೋ ಬಂದಿದೆಯಂತೆ ಬಂದಿದೆಯಂತೆ, ಬೆಂಗಳೂರಲ್ಲಿ ಇರಬೇಡಿ, ಊರಿಗೆ ಬಂದ್ಬಿಡಿ, ಹಾಗೆ ಹೀಗೆ ಅಂತ. ಅಷ್ಟೊತ್ತಿನಾಗ್ಲೇ ಅವರೆಲ್ಲರೂ ಕೂಡ ಪ್ಯಾನಿಕ್ ಆಗ್ಬಿಟ್ರು. ಯಾಕಂದ್ರೆ ಕರೋನಾ ಅಷ್ಟರ ಮಟ್ಟಿಗೆ ಅವರೆಲ್ಲರಲ್ಲೂ ಕೂಡ ಭಯ ಹುಟ್ಟಿಸ್ಬಿಟ್ಟಿತ್ತು. ಈ ಕಾರಣಕ್ಕಾಗಿ ಅವರು ಇನ್ಫಾರ್ಮ್ ಮಾಡೋಕೆ ಶುರು ಮಾಡ್ಕೊಂಡ್ರು ನಮಗೆ, ನೋಡಿ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಎಲ್ಲ ಕಡೆಗಳಲ್ಲೂ ಕೂಡ ಇಂಥದ್ದೊಂದು ಸುದ್ದಿ ಬರ್ತಾ ಇದೆ ಅಂತ ಹೇಳಿ. ಹಾಗೆ ಬಹುತೇಕ ಅದೇ ಸುದ್ದಿಯನ್ನ ನೋಡೋದಕ್ಕೂ ಕೂಡ ಶುರು ಮಾಡ್ಕೊಂಡಿದ್ರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಾಕಷ್ಟು ಮಂದಿ. ಹೀಗಾಗಿ ಜನಕ್ಕೊಂದು ಕ್ಲಾರಿಟಿ ಕೊಡೋಣ ಅನ್ನುವಂಥ ಕೆಲಸ. ಆದ್ರೆ ಇದೇ ಕಂಪ್ಲೀಟ್ ಕ್ಲಾರಿಟಿ ಅಂತಲೂ ಕೂಡ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಚೀನಾದಲ್ಲಿ ಏನ್ ಸಮಸ್ಯೆ ಆಗುತ್ತೆ ಅಂದ್ರೆ, ನಮ್ಮಲ್ಲಿ ಏನಾಗುತ್ತೆ, ದೆಹಲಿಯಲ್ಲಿ ಏನಾಯ್ತು ಅನ್ನೋದು ತಮಿಳುನಾಡಿನ ಜನಕ್ಕೆ ಗೊತ್ತಾಗುತ್ತೆ, ತಮಿಳುನಾಡಲ್ಲಿ ಏನಾಯ್ತು ಅನ್ನೋದು ದೆಹಲಿಯಲ್ಲಿ ಗೊತ್ತಾಗುತ್ತೆ. ಆದ್ರೆ ನಮ್ಮಲ್ಲೂ ಒಂದಷ್ಟು ಸಂದರ್ಭದಲ್ಲಿ ಒಂದಷ್ಟು ಸುದ್ದಿ ಎಲ್ಲಾ ಭಾಗಕ್ಕೂ ಕೂಡ ತಲುಪೋದಿಲ್ಲ. ಈ ಮಣಿಪುರದಲ್ಲಿ ಏನಾಗ್ತಿತ್ತು ಎನ್ನುವಂಥ ಸುದ್ದಿ ಕಂಪ್ಲೀಟ್ ದೇಶಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಅಲ್ಲಿ ಮೀಡಿಯಾಗಳ ನಿರ್ಬಂಧ, ಸೋಷಿಯಲ್ ಮೀಡಿಯಾ ಮೇಲೆ ನಿರ್ಬಂಧ, ಇಂಟರ್ನೆಟ್ಗಳನ್ನ ಸ್ಥಗಿತಗೊಳಿಸಲಾಗಿತ್ತು. ಜಮ್ಮು ಕಾಶ್ಮೀರದಲ್ಲೂ ಒಂದಷ್ಟು ಸಂದರ್ಭದಲ್ಲಿ ಅಲ್ಲಿ ಏನಾಗ್ತಿದೆ ಅನ್ನೋದು ಇಡೀ ದೇಶಕ್ಕೆ ತುಂಬಾ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ಅಲ್ಲೂ ಕೂಡ ಮಾಧ್ಯಮಗಳ ನಿರ್ಬಂಧ, ಸೋಷಿಯಲ್ ಮೀಡಿಯಾ ನಿರ್ಬಂಧ, ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಚೀನಾದಲ್ಲಿನ ಸಮಸ್ಯೆ ಏನಪ್ಪಾ ಅಂದ್ರೆ, ಅಲ್ಲೂ ಕೂಡ ಮಾಧ್ಯಮಕ್ಕೆ ಕಂಪ್ಲೀಟ್ ಆಗಿ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ, ಅವರಿಗೆ ಕಂಪ್ಲೀಟ್ ಆ ಸ್ವಾತಂತ್ರ್ಯ ಇಲ್ಲ. ಸರ್ಕಾರ ಏನ್ ಹೇಳುತ್ತೆ ಅದನ್ನು ಮಾತ್ರ ಜನರಿಗೆ ತಲುಪಿಸುವಂತ ಹಕ್ಕು ಅವರಿಗೆ ಇದೆ. ಹೀಗಾಗಿ ಇಂತಹ ಸುದ್ದಿಯನ್ನ ತಲುಪಿಸೋದಿಕ್ಕೆ ನಿರ್ಬಂಧವನ್ನ ಹೇರಿರಬಹುದು. ಈ ಕಾರಣಕ್ಕಾಗಿ ಇಡೀ ಚೀನಾಗೆ ಈ ವಿಚಾರ ಗೊತ್ತಾಗದೆಯೂ ಕೂಡ ಇರಬಹುದು. ಯಾಕಂದ್ರೆ ನಾರ್ತ್ ಚೀನಾದಲ್ಲಿ ಕಾಣಿಸ್ಕೊಂಡಿರುವಂತ ವೈರಸ್ ಅಂತೆ. ಈಗ ಶಶಿ ಅವರು ಮಾತಾಡ್ದಲ್ಲ, ಅವರಿರೋದು ಸೌತ್ ಭಾಗದಲ್ಲಿ. ಹೀಗಾಗಿ ನಾರ್ತಿನ ವಿಚಾರ ಸೌತಿಗೆ ಗೊತ್ತಾಗದೇ ಇರಬಹುದು. ಆದ್ರೆ ಇನ್ನೊಂದು ವಾದ ಏನಪ್ಪಾ ಅಂದ್ರೆ, ಸಣ್ಣದಾಗಿ ಆದ್ರೂ ಒಂದು ಪಿಸು ಪಿಸು ಶುರುವಾಗಿರ್ಬೇಕಿತ್ತು ಇಷ್ಟೊತ್ತಿಗಾಗಲೇ. ಅವ್ರು ಗೆಟ್ ಟುಗೆದರ್ ಕೂತಾಗ, ಅಥವಾ ಅವ್ರ ಮಕ್ಕಳು ಶಾಲೆಗೆ ಹೋಗುವ ಸಂದರ್ಭದಲ್ಲಿ, ಅಥವಾ ಇವರೆಲ್ಲೋ ಕೆಲಸಕ್ಕೆ ಹೋಗುವ ಸಂದರ್ಭದಲ್ಲಿ ಏನೋ ವೈರಸ್ ಬಂದಿದೆಯಂತೆ, ಏನೋ ಆಗ್ತಿದೆಯಂತೆ, ಇಂಥ ಒಂದಷ್ಟು ವಿಚಾರಗಳು ಗೊತ್ತಾಗಿರ್ಬೇಕಿತ್ತು. ಆದ್ರೆ ಶಶಿ ಅವರು ಹೇಳ್ತಿದ್ದಾರೆ ಅಂತ ಯಾವುದೇ ವಿಚಾರವೂ ಕೂಡ ಸಣ್ಣದಾಗಿಯೂ ಕೂಡ ನಮ್ಮ ಗಮನಕ್ಕೆ ಬಂದಿಲ್ಲ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು ಅಂತ ಅವರು ಅಲ್ಲಗಳಿತಾ ಇದ್ದಾರೆ. ನಿಮಗ್ ಬಿಟ್ಟಿದ್ದೇನೆ, ನೀವು ಇದನ್ನ ಯಾವ ರೀತಿಯಾಗಿ ಅರ್ಥೈಸ್ಕೊಳ್ತೀರಿ ಅಂತ ಹೇಳಿ. ಒಂದು ಕಡೆಯಿಂದ ಭಾರತದ ಮಾಧ್ಯಮ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿರುವಂತ ಸುದ್ದಿ, ವೈರಸ್ ವೈರಸ್, ಅಲ್ಲಿ ಆಸ್ಪತ್ರೆಗಳ ರಶ್, ಹೆಣಗಳ ರಾಶಿ, ಸ್ಮಶಾನದಲ್ಲಿ ಜಾಗ ಇಲ್ಲ, ಇಂಥ ಒಂದಷ್ಟು ವಿಚಾರ. ಯಾಕೆ ಚೀನಾದ ಮೇಲೆ ಯಾವಾಗ್ಲೂ ಅಪನಂಬಿಕೆ ಅಂದ್ರೆ, ಕರೋನಾ ಸಂದರ್ಭದಲ್ಲಿ ಚೀನಾ ಹಾಗೆ ಮಾಡ್ಬಿಟ್ಟಿತ್ತು. ಈ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಅಪನಂಬಿಕೆ. ಇನ್ನೊಂದು ಕಡೆಯಿಂದ ಶಶಿ ಅವರು ಅಲ್ಲೇ ಇದ್ದಾರೆ 22 ವರ್ಷಗಳಿಂದ, ಅವರ ಮಾತು, ಅವ್ರು ಹೇಳ್ತಾ ಇರೋದು ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಚೀನಾ ಅವರ ದೇಶಗಳ ಪ್ರಜೆಗಳ ವಿಚಾರದಲ್ಲಿ ಸಣ್ಣ ಕಾಂಪ್ರು ಕೂಡ ಆಗೋದಿಲ್ಲ, ಅಂಥದ್ದೇನಾದ್ರೂ ಇದ್ರೆ ಅವ್ರು ಮೊದಲೇ ಇನ್ಫಾರ್ಮ್ ಮಾಡ್ತಾರೆ, ಅಂಥದ್ದು ಯಾವುದು ಕೂಡ ಇಲ್ಲ ಅಂತ ಹೇಳಿ ಅವರು ಭಾರತದ ಮಾಧ್ಯಮಗಳಿಂದ ದೂಷಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಕಡೆಯಿಂದ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವಿಚಾರ, ಒಂದು ಕಡೆಯಿಂದ ಚೀನಾದಲ್ಲೇ ಇರುವಂತ ಶಶಿ ಅವರ ಮಾತು. ಇವೆರಡರಲ್ಲಿ ಯಾವುದನ್ನ ನಂಬ್ತೀರಿ ನಿಮಗೆ ಬಿಟ್ಟಂತ ವಿಚಾರ. ಒಟ್ಟಾರೆ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಈ ವಿಚಾರವನ್ನು ನಿಮಗೆ ತಲುಪಿಸಬೇಕಿತ್ತು, ಆ ಕೆಲಸವನ್ನ ಮಾಡಿದ್ದೇನೆ. Thank you.